ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಕೋಳಿ ಕಾಲನ್ನ ಫ್ರೈ ಮಾಡೋ ತೋರಿಸ್ಕೊಡ್ತಾ ಇದ್ದೀವಿ ನೋಡ್ರಿ. ಸ್ನ್ಯಾಕ್ಸ್ ಟೈಪು ತುಂಬ ಚೆನ್ನಾಗೇ ಇರುತ್ತೆ ಇದು ನೋಡ್ರಿ. ಆಲ್ರೆಡಿ ಬಿಸಿನೀರು ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಬಿಸಿನೀರು ಕುದೀತಾ ಇದೆ. ಕುದಿಯೋದು ಇದು ಕ್ಲೀನ್ ಮಾಡಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಇದಷ್ಟು ಇದಕ್ಕೆ ಹಾಕ್ತೀನಿ. ಇದು ಕ್ಲೀನ್ ಮಾಡ್ಕೋಬೇಕಲ್ಲ, ಹಂಗಾಗಿ ಇದನ್ನ ಬಿಸಿನೀರಲ್ಲಿ ಹಾಕಿದ್ರೆ ಕ್ಲೀನಾಗಿ ಸಿಪ್ಪೆ ಬಿಡುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ. ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ್ದೀನಿ. ಚೆನ್ನಾಗಿ ಕುದೀಲಿ. ಇದು ಕುದ್ರೆ ಸಿಪ್ಪೆ ಎಲ್ಲ ಕ್ಲೀನಾಗಿ ಬಿಟ್ಬಿಡುತ್ತೆ. ಅದಕ್ಕೆ ಕುದಿಲಿ, ಆಮೇಲೆ ಮತ್ತೆ ಆಫ್ ಮಾಡೋಣ. ಅರಿಶಿನ ಹಾಕ್ತಾ ಇದ್ದೀನಿ. ಕುದಿಯೋ ಟೈಮಲ್ಲಿ ಸ್ವಲ್ಪ ಅರಿಶಿನ ಹಾಕ್ತೀನಿ ನೋಡಿರಿ, ಸಾಕಿಷ್ಟು. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಸಾಕಿಷ್ಟು. ಚೆನ್ನಾಗಿ ಕುದ್ಮೇಲೆ ಮತ್ತೆ ಆಮೇಲೆ ಉಪ್ಪು ಹಾಕ. ಈಗ ಬೆಂದಿದೆ ಇದು, ತಗೊಂಡ್ಬಿಟ್ಟು ನೀರು ಬಸ್ಕೊಂಬಿಡೋಣ. ಆಫ್ ಮಾಡ್ತೀನಿ, ಗ್ಯಾಸ್ ಆಫ್ ಮಾಡಿದ್ದೀನಿ ನೋಡಿರಿ. ನೀರು ತೆಗಿತೀನಿ ಫಸ್ಟು. ನೋಡಿರಿ, ಈ ತಟ್ಟೆಯಲ್ಲಿ ಹಾಕೋಣ ಅಂತ. ಕಲ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ಕ್ಲೀನಾಗಿ ಬಿಟ್ಬಿಡುತ್ತೆ. ಸ್ವಲ್ಪ ತಣ್ಣಗಾಗೋ ತನಕ ಕಾಯೋಣ. ನೋಡ್ರಿ, ಬೆಂದಿದೆ ಇದು. ನೋಡ್ರಿ, ಕಾಣಿಸ್ತಾ ಇದೆಯಾ? ಬೆಂದಿದೆ. ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಕ್ಲೀನಾಗಿ ಸಿಪ್ಪೆ ಬಿಡುತ್ತೆ. ಬಿಸಿ ಇದ್ದಂಗೆ ಸಿಪ್ಪೆ ಬಿಡೋದಿಲ್ಲ, ಹಂಗಾಗಿ ಸ್ವಲ್ಪ ತಣ್ಣಗಾಗಲಿ ಇದು. ಮತ್ತು ಸ್ವಲ್ಪ ತಣ್ಣಗಾಗಿ ಕಾಯೋಣ ಇದನ್ನು. ನೋಡ್ರಿ, ತಣ್ಣಗಾಗಿದೆ. ಈಗ ಇದನ್ನು ಸಿಪ್ಪೆ ಬಿಚ್ಚೋದು ಹೇಗೆ ಅಂತ ನೋಡೋಣ. ನೋಡ್ರಿ, ಇಲ್ಲಿ ಸಿಪ್ಪೆ ಹೆಂಗೆ ಬಿಡಿಸ್ತಾ ಇದೆ ನೋಡ್ರಿ. ಸಿಪ್ಪೆ ಬಿಡಿಸ್ತಾ ಇದೆ. ಚೆನ್ನಾಗಿ ಬೆಂದೇ ಇದೆ. ಇನ್ನೂ ಸ್ವಲ್ಪ ಬೆಂದು ಬಿಟ್ರೆ ಚೆನ್ನಾಗಾಗುತ್ತೆ. ನೋಡ್ರಿ, ಎಲ್ಲ ಸಿಪ್ಪೆ ಹೋಗ್ತಾ ಇದೆ ನೋಡ್ರಿ. ಸಿಪ್ಪೆ ತೆಗ್ದಿದೆಯಲ್ವ, ಇಷ್ಟು ಸಿಪ್ಪೆ ಬಂದಿದೆ. ಈಗ ಇದು ನಾವು ಅರಿಶಿನ ಪುಡಿ ಹಾಕಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಯೆಲ್ಲೋ ಕಲರ್ ಇದೆ. ಇದಕ್ಕೆ ಈಗ ನಾವು ಒಗ್ಗರಣೆ ಹಾಕೋಣ. ನೋಡಿ, ಗ್ಯಾಸ್ ಹಚ್ತೀನಿ, ಬಾಣಲೆ ಇಡ್ತೀನಿ ಈಗ. ನೋಡ್ರಿ, ಈಗ ಮೊದಲು ಎಣ್ಣೆ ಹಾಕೋಣ. ನೋಡ್ರಿ, ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರ್ಕೊಂತ ನೀರುಳ್ಳಿ ಹಾಕ್ತಾ ಇದ್ದೀನಿ ನೋಡ್ರಿ. ಸಣ್ಣದು ನೀರುಳ್ಳಿ ಹಾಕ್ತೀನಿ ನೋಡ್ರಿ. ಅದು ಸ್ವಲ್ಪ ಕಪ್ಪಾಗಲಿ ಅಷ್ಟೇ, ಫುಲ್ಲು ಕೆಂಪು ಮಾಡೋದೇನು ಬೇಡ. ಸ್ವಲ್ಪ ಲೈಟಾಗಿ ಕಪ್ಪಾದರೆ ಸಾಕು. ಕೆಂಪಾಗ್ತಾ ಇದೆ. ಈ ಟೈಮಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಹಾಕ್ತಾಯಿದ್ದೀನಿ ನೋಡ್ರಿ. ಇದನ್ನು ಸಹ ಇದ್ರ ಜೊತೆಗೆ ಸ್ವಲ್ಪ ಕಪ್ಪಾಗಲಿ ಎರಡು.
ಕಪ್ಪಾಗ್ತಾ ಇದೆ. ಈ ಟೈಮಲ್ಲಿ ನಾವು ಬೇಯಿಸಿರ್ತಕ್ಕಂಥ ರೆಡಿಯಾಗಿದ್ದೇವಲ್ಲ ಕಾಳುಗಳು, ಅದನ್ನು ಹಾಕೋಣ. ಇದನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಗೆ ಫ್ರೈ ಮಾಡೋಣ. ಇದು ಸ್ವಲ್ಪ ಸಿಡಿಯುತ್ತೆ ಜಾಸ್ತಿ, ಸ್ವಲ್ಪ ಹುಷಾರಾಗಿ ನೋಡಿ ಮಾಡ್ರಿ. ತುಂಬ ಖಾರ ಆದರೆ ಮಕ್ಕಳಿಗೆ ತಿನ್ನೋಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಖಾರ ಇರಲಿ ಅಂತ. ಆಲ್ರೆಡಿ ಆಗಲೇ ನಾನು ಉಪ್ಪು ಹಾಕಿದ್ದೀನಿ, ಹಾಗಾಗಿ ಇನ್ನು ಸ್ವಲ್ಪ ಹಾಕೋಣ. ನೋಡಿರಿ, ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಸಾಕು. ಮತ್ತು ಬೇಕಂದ್ರೆ ನೋಡ್ಕೊಂಡು ಹಾಕೋಬೋದು. ನೋಡಿರಿ, ಇದು ಸಿಡಿತಾ ಇದೆ, ಹಂಗಾಗಿ ನಾವು ಸ್ವಲ್ಪ ಪ್ಲೇಟ್ನ ಅಡ್ಡ ಇಟ್ಕೊಂಡ್ಬಿಟ್ಟೆ ಮಾಡಬೇಕು, ಇಲ್ಲಾಂದರೆ ಸಿಡಿತೈತೆ, ಎಣ್ಣೆ ಎಲ್ಲ ನಮಗೆ ಸಿಡಿಯುತ್ತೆ. ಗ್ಯಾಸು ಸಣ್ಣಕ್ಕೆ ಮಾಡೋಣ, ಫುಲ್ ಜೋರಾಗಿ ಮಾಡಿಬಿಟ್ರೆ ಇನ್ನೂ ಸಿಡಿಯುತ್ತೆ. ಇದು ಗ್ಯಾಸ್ ಸಣ್ಣಕ್ಕೆ ಮಾಡಿಬಿಟ್ಟು ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ ನಾನು. ಒಂದು 5 ನಿಮಿಷ ಬಿಟ್ಟು ಮತ್ತೆ ಓಪನ್ ಮಾಡಿ ಮತ್ತೆ ಗೂರಾಡೋಣ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ ಇದು. ನೋಡ್ರಿ, ತೆಗಿತಾ ಇದ್ದೀನಿ ನೋಡ್ರಿ, ತಳ ಹಿಡಿತೈತಿ. ಹಂಗಾಗಿ ಅವಾಗವಾಗ ಸ್ವಲ್ಪ ಇದು ಮಾಡ್ತಾ ಇರ್ಬೇಕು, ಗುರಾಡ್ತಾ ಇದ್ರೆ ತಳ ಹಿಡಿಯಲ್ಲ ಇದು. ನೋಡ್ರಿ, ಗರಂ ಮಸಾಲ ಇದು ಸ್ವಲ್ಪ ಹಾಕ್ತೀನಿ, ಅರ್ಧ ಸ್ಪೂನಷ್ಟು ಸಾಕು, ಜಾಸ್ತಿ ಬೇಡ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಹಾಕ್ತಾ ಇದ್ದೀನಿ. ನೋಡಿ, ಮಸಾಲೆ ಹಿಡಿತಾ ಐತಿ, ಅದಕ್ಕೋಸ್ಕರ ಒಂದು ಒಗ್ಗರಣೆ ಹಾಕಿದ್ದೀವಿ ಅಷ್ಟೇ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ನೋಡ್ರಿ, ಇವಾಗ ಬೆಂದಿದೆ ಇದು, ಆಯಿತು ಇಷ್ಟೇ. ಗ್ಯಾಸ್ ಆಫ್ ಮಾಡಿದ್ದೀನಿ. ನೋಡ್ರಿ, ಬೇರೆ ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ ಈಗ. ಚಿಕನ್ ಕಾಲ್ ಫ್ರೈ ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಸ್ನ್ಯಾಕ್ಸ್ ಟೈಪು ಚೆನ್ನಾಗಿ ಮಾಡಿ ಕೊಡ್ಬೋದು. ಇಷ್ಟಪಟ್ಟು ಎಲ್ಲರೂ ತಿಂತಾರೆ, ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ, ಮಾಡಿರಿ ನೀವು. ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಮಾಡಿಲ್ಲ, ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.